ಯವ್ವ, ಬರ್ತಾ ಬರ್ತಾ ನನಗೂ ನೀಗ್ ಹೊಲ್ದು ವಯಸ್ಸಾಗಕತ್ತೈತಿ. ಇಷ್ಟು ಮನೆ ಗುಡ್ಸಿ ಒರೆಸ್ಬೇಕು ಅಂತ ಅಂದ್ರೆ ಸುಸ್ತಾಗಕ ಚಾಲು ಮಾಡ್ತತಿ. ನನ್ನ ಸೊಸಿ ಇತ್ತು ಇಷ್ಟು ಮನೆ ಮಾಡ್ಕೊಂಡು ಹೋಗಿತ್ತು, ಈಗ ಹಡ್ಯಾಕ ಹೋಗ್ಯಾಳಕಿನು ಇನ್ನು 4-5 ತಿಂಗಳು ಬರಂಗಿಲ್ಲ. ಈಗ ಒಂದು ತಿಂಗಳಿಗೆ ಹೈರಾಣ ಆದೆ ನಾನು. ನೋಡ್ಬೇಕು ಯಾರೋ ಒಬ್ಬಾಕಿ ಕೆಲ್ಸದಕ್ಕಿನ. ಯವ್ವ, ಕುಂತೆ ಎದ್ದು ಕೂಡಲೇ ನಡಾನ ಹಿಡ್ಕೊಂತತಿ, ಪಟ್ನೆ ಎದ್ದಳಕ್ಕೂ ಬರಂಗಿಲ್ಲ, ಕುಂದ್ರಕ್ಕೂ ಬರಂಗಿಲ್ಲ. ಬರ್ತಾ ಬರ್ತಾ ವಯಸ್ಸಾದಂಗ ಏನೇನು ಕೆಲಸ ಮಾಡೋಕ್ಕಾಗಂಗಿಲ್ವ ಯವ್ವ.
ಇರಿ, ನಾಷ್ಟ ಆತನ?
ಇನ್ನೂ ಇಲ್ರಿ, ಪಲ್ಯ ಅದು ಮಾಡಿಟ್ಟೇನಿ, ಒಂದಿಟ್ಟು ಒರ್ಸ್ಬಿಡ ನೆಲ ಅಂತಂದು ಹೇಳಿ ಒರ್ಸಾಕತ್ತಿದ್ದೆ ಇಷ್ಟು ಮನಿ. ಈಗ ಈಗಿನ ಅಡುಗೆ ಮನೆ ಒರ್ಸಾಕತ್ತೀನಿ. ನಿಮ್ಮ ರೊಟ್ಟಿ ಮಾಡಿಟ್ಟು ಉಳಿದು ಒರ್ಸ್ತಂತಳ್ರಿ.
ಯಾಕ ಈಗ ವರ್ಷ ಕುಂತಿ? ನಡೀತಿತ್ತಲ್ಲ, ನಿನ್ನೆ ಇನ್ನೂ ಒರ್ಸಿದಿ, ಮತ್ತೆ ಯಾಕೆ ಇವತ್ತು ಒರ್ಸಾಕತ್ತಿದ್ದಿ?
ಹೆಂಗ್ರಿ ಅದು ಹೆಂಗ್ ಬಿಡಾಕ್ ಬರ್ತೈತಿ?
ಅದಕ್ಕ ಅಂತ ನಿನಗ ವರ್ಷ ಕೋಲ್ ಬಂದವು ಅಂತ ಒಂದ್ ತಂದು ಕೊಡ್ತೀನಿ ಅಂತಂದ್ರೆ ಬ್ಯಾಡ, ಕೈಲೇ ಒರ್ಸ್ತೇನಂತಿದ್ದಿ ನೀನು. ಬಾಳದಿ ತಗೋ.
ಎಷ್ಟೇ ಅಂದ್ರು ಈ ಕೋಲಿಂದ ಒರ್ಸಿದ್ರೆ ಮನೆ ಸ್ವಚ್ಛ ಆಗಂಗಿಲ್ರಿ. ಹಂಗಾಗಿ ಕುಂತ ಒರ್ಸಿದ್ರೆ ನಮಗೆ ಸಮಾಧಾನ.
ನೀನಂಗ ಅಂತಿದ್ದಿ, ಹೆಚ್ಚ ಕಮ್ಮಿ ಈಗ ಎಲ್ಲಾರ ಮನೆಗೂ ಕೋಲಿಂದನ ಒರೆಸ್ತಾರ. ಯಾಕೆ ಯಾರ ಮನಿನೂ ಸ್ವಚ್ಛ ಇರಂಗಿಲ್ಲನ? ಮತ್ತೀಗ ಏನನ್ನ ನೆಲ ಒರ್ಸೋ ರೋಬೋಟ ಬಂದ್ಬಿಟ್ಟವಂತ ಗೊತ್ತೇನ?
ಏನೋ ನೆಲ ಒರ್ಸೋ ರೋಬೋಟ್ರಿ?
ನೆಲ ಒರ್ಸೋ ರೋಬೋಟ್ ಬಂದಾವು. ಏನನ್ನಾರ ಅದ್ರಾಗ ಎಲ್ಲೆಲ್ಲಿ ಒರ್ಸ್ಬೇಕು ಅಂತಂದೇಳಿ ಫೀಡ್ ಮಾಡ್ಬಿಟ್ರ ಇಷ್ಟು ಮನಿ ಗುಡ್ಸಿ ಒರ್ಸ್ಬಿಡ್ತದಂತ ನೋಡು.
ಅಯ್ಯೋ ಅಯ್ಯೋ, ನಾವಲ್ಯ ಕರಿ ಏನ್ರಿ?
ಅಂತದೊಂದು ನೋಡ್ಲೇನ?
ಏನ್ ತುಟ್ಟಿ ಇರ್ಬೇಕೇನ?
ತುಟ್ಟಿ ಅಂದ್ರು 15-20 ಸಾವಿರ ಬೀಳ್ತಾವ ನೋಡು. ಇದು ನಮ್ದು ಹಳ್ಳಿ ಊರ, ನೆಟ್ ಬರ್ತದ ಎಲ್ಲ ಗೊತ್ತಿಲ್ಲ, ನೆಟ್ ಮೇಲೆ ವರ್ಕ್ ಆಕೈತಂತ ನೋಡೋದು.
ಏನೋ ನೆಟ್ ಮೇಲೆ ಕೆಲಸ ಮಾಡ್ತೈತ್ರಿ ಅದು? ಎಂತ ನೆಟ್ ರೀ ಇದು? ಚೌಕಳಿ ಚೌಕಳಿ ಹಂಗ ಖಾಲಿ ಹಿಂಗಿರ್ತೈತಲ್ರಿ ಈಗ ಬಲಿಗತೆ ಅಂತದೇನ್ರಿ? ಅಂತದ್ ಬೇಕು ಅಂತದಂದ್ರ ನಮ್ಮ ಮನ್ಯಾಗ ಒಂದ್ ಇರ್ಬೇಕಪ್ಪ, ಮೂಲ್ಯಾಗ ಮ್ಯಾಲೇನ ಎತ್ತಿಟ್ಟನಿ, ತರ್ತೀರಂದ್ರ ತಗೊಂಬರ್ರಿ ನೋಡೋಣಂತ.
ಹೋಗೋ ಇವನ ನೆಟ್ ಅಂದ್ರೆ ಇದಲ್ಲ, ಇಂಟರ್ನೆಟ್. ಈಗ ನಾವು ಮೊಬೈಲ್ನಾಗ ಅದು ಉಪಯೋಗಿಸ್ತೀವಿ ನೋಡು ಅದು.
ನೀವು ಮೊಬೈಲ್ನಾಗ ಏನು ಉಪಯೋಗಿಸ್ತೀರೋ ಏನೋ ನನಗೆ ಏನು ಗೊತ್ತು? ಹಾಂ, ಈ ಅಂತದ ಒಂದು ನಿಮಗೆ ಗೊತ್ತು, ನನಗೇನು ಗೊತ್ತು? ನಾನೇನು ಓದದಕ್ಕಿನ ಬರ್ದಕ್ಕಿನ.
ಈಗ ಓದದವ್ರಿಗ ಬರ್ದವ್ರಿಗ ಅಂತಂದೇಳಲ್ಲ, ಎಲ್ಲಾರ್ಗು ಗೊತ್ತು ಅದ್ರ ಬಗ್ಗೆ. ನೀನು ಉಪಯೋಗ್ಸಾಕತ್ತಿಲ್ಲ, ನೀನು ಗೊತ್ತಿಲ್ಲ ಅಷ್ಟೇ. ಹೋಗು, ನಿನ್ ಮಗಳು ಪಾರಂದಾಗಿದ್ದು ಬಂದಾಳ, ಆಕಿಗೆ ಒಂದ್ ಮಾತು ಕೇಳು, ಎಲ್ಲ ಹೇಳ್ಕೊಡ್ತಾಳ. ತರ್ಸೋಣನ?
ಅಯ್ಯ ಬ್ಯಾಡ್ ಬಿಡ್ರಿ, ಅಷ್ಟು ರೊಕ್ಕ ಕೊಟ್ಟು ತರ್ಸಿ ಎಲ್ಲರ ಮೇಲಿಂದ ಕೆಳಗೆ ಬಿತ್ತಂದ್ರ ಮುರಿತತಿ, ಎದಕ್ಕೆ ಬೇಕು?
ಅದು ನಿಮ್ ಅಲ್ಲಿಂದ ಎತ್ತ ಹಾಕುವಂತ ಕೆಲಸ ಏನು? ಅದ್ರದ್ದು ಒಂದು ಜಾಗ ಮಾಡ್ಬೇಕು, ಅಲ್ಲಿ ಇರ್ತತಿ. ಎಲ್ಲೆಲ್ಲಿ ಹೋಗಿ ಅದು ಕೆಲಸ ಮಾಡ್ಬೇಕಲ್ಲ, ಅಲ್ಲಲ್ಲಿ ಅದನ್ನ ಮಾರ್ಕ್ ಮಾಡ್ಬಿಟ್ರೆ, ಅದು ಕಂಪ್ಯೂಟರ್ನಾಗ ಫೀಡ್ ಮಾಡ್ಬಿಟ್ರೆ ತಾನ ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲಲ್ಲಿ ಇಷ್ಟು ಗುಡ್ಸ್ಕೊಂಡು ಒರೆಸ್ಕೊಂಡು ತನ್ನ ಜಾಗದಾಗ ಹೋಗಿ ಸುಮ್ ಕುಂದಿರ್ತದವ.
ಮತ್ತೆಲ್ಲೆಲ್ಲಿ ಕಸ ಬಿಟ್ಟಿರ್ತೈತಿ, ನಾ ಹಿಂದಿಂದ ಹೋಗ್ಬೇಕು ಅದು ಮಾಡ ಮುಂದೆ.
ನೀವು ಹೆಣ್ಮಕ್ಳ ಕೆಲಸಕ್ಕೆ ಹಿಂದ್ ಹೋಗೋದ ಬಿಡೋದಿಲ್ಲ, ಇನ್ನು ಅದ್ರ ಮುಂದೆ ಹೋಗೋದ್ ಬಿಡ್ತೀರ? ಹಂಗ ನಿಮಗೆ ಅಂತಂದ್ರು ಅಷ್ಟ. ಮತ್ತ ಅದು ಕಸ ಹಿಡ್ಕೊಂಡಿಲ್ಲ ಅಂತಂದ ಹೇಳಿ ಅದ್ರಾಗ ಕಸ ಹಾಕಕ್ ಹೋದ್ರು ಸಯ್ಯ ನೀವು. ಮತ್ತ ಅಲ್ಲೈತಿ ಇಲ್ಲೈತಿ ಅಂತಂದೇಳಿ ಅದಕ್ಕಂದ ಆ ಕಡೆ ಈ ಕಡೆ ಅಡ್ಡಾಡೋ ಜಾಗನ ಚೇಂಜ್ ಮಾಡಿಸಿ ಅದಕ್ಕೆ ಕನ್ಫ್ಯೂಸ್ ಹಿಡ್ಸಿ ಕೊನೆಗೆ ಒಂದ್ ದಿವ್ಸ ಅದ ತಲೆ ಕೆಟ್ಟು ಒಂದ್ ಮೂಲ್ಯಾಗ ಕುಂದ್ರಸ್ಬಿಡ್ತೀರಿ. ಹೋಲಿ ತಗೋ, ಹೋಲಿ ಕೋಲಾರ ತಂದ್ಕೊಡ್ಲೆ ಒರೆಸ್ತೀಯಾ?
ಆ ಕೋಲ್ ಬೇಷಾಗಂಗಿಲ್ಲ ಬಿಡ್ರಿ.
ಹೌದು, ಇಷ್ಟ ದಿವ್ಸ ಆತು ನಿನ್ ಮಗಳ್ದೇನ್ ಕತಿನೇ ಇಲ್ಲಲ್ಲ ಸುಮಾ. ಎಲ್ಲಾರ ಏನಾರ ಕೆಲಸ ನೋಡಾಳಂತ ಹೆಂಗಂತ ಆಗ್ಲೇ ಬಂದ 15-20 ದಿವ್ಸ ಆತು.
ಏನೇನ್ರಿಪ್ಪ ಓದ್ಕೊಂಡ್ ಕುಂತಿರ್ತಾಳ, ಓದ್ಬೇಕು ಓದ್ಬೇಕು, ಆ ಪರೀಕ್ಷೆ ಐತಿ ಈ ಪರೀಕ್ಷೆ ಐತಿ ಅಂತಂದು ಹೇಳಿ ಏನು ಕೆಲ್ಸಕ್ಕೂ ಬರಂಗಿಲ್ಲ, ಏನು ಬರಂಗಿಲ್ಲ. ಸುಮ್ಮನೆ ತಾನು ಒಬ್ಬೇಕಿನ ರೂಮ್ನಾಗ ಕುಂತಿರ್ತಾಳ. ಯಾವಾಗ ನೋಡಿದ್ರೆ ಆ ಫೋನ್ ಅಂತ ಹಿಡ್ಕೊಂಡು ಕುಂತಿರ್ತಾಳ. ಈ ಫೋನ್ಯಾಗ ನಾನು ಏನಾರ ಕೆಲಸ ಹುಡ್ಕಾಕತ್ತೇನಿ ಅಂತ, ಆ ಫೋನ್ಯಾಗ ಏನು ಕೆಲಸ ಹುಡುಕ್ತಿದ್ದಾಳ ಅಂತ.
ಈಗ ಕೆಲ್ಸಕ್ಕೆ ಕರ್ದೇನ ಆಕೀಗ?
ಅಯ್ಯ, ಯಾವಾಗಾರ ಒಮ್ಮೆ ಏನಾರ ಒಂದು ತುತ್ತು ಕೂಳ್ ನೀಡಂತ ಅಂದ್ರ ಹಂಗ ಕುತ್ತಿಗೆ ಒಳಗ ಬಂದವ್ರ ಕತೆ ಮಾತಾಡ್ತಾಳ. ಏನಾಕಿ ಇಷ್ಟು ಅಡ್ಗೆ ತಾನ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಭಾಳ ದಂಡಾಳನ ಅನ್ನೋರ್ ಕತೆ ಮಾತಾಡ್ತಾಳ. ಏನ್ ಎದಕ್ಕೂ ಆಸರಿಲ್ರಿ.
ಅದಕ್ಕ ಅವತ್ತ ಅಂದೆ, ನೀ ಮಾಡಿದ್ದಕ್ಕ ಗೋಗರ್ದಿದ್ದಕ್ಕ ನಾ ಮನಿ ಸೇರ್ಸ್ಕೊಂಡೆ. ಅಯ್ಯೋ ನನ್ನ ಮಗಳನ್ನ ಅವರು ಹೊರಗೆ ಹಾಕಿದ್ರು ಇವರು ಹೊರಗೆ ಹಾಕಿದ್ರು, ತಪ್ಪು ಮಾಡ್ಯಾಳಂತಂತ ಹೇಳಿ ಆಕಿಗೆ ಹಂಗ ಶಿಕ್ಷೆ ಕೊಟ್ರೆ ನಡೀತೈತೇನ? ಒಂದ್ಸಲ ಕ್ಷಮೆ ಕೊಟ್ಟು ಮನಿ ಸೇರಿಸ್ಕೋಬೇಕು, ಎಲ್ಲಿ ಹೋಗ್ಬೇಕದು ಹಂಗ ಹಿಂಗ ಅಂತಂತ ಹೇಳಿ ನೀನ ಮಾತಾಡ್ದಿ.
ಆದ್ರೂ ಮಗಳು ಅಂತಂದ ಹೇಳಿ ವ್ಯಾಮೋಹ ಇರ್ತೈತಿ.
ಆ ವ್ಯಾಮೋಹ ಇರ್ಲಿ, ನಿನಗ ಅಷ್ಟ ಐತಿ, ಆಕಿಗ ಅವು ಅಂತ ಹೇಳಿ ಏನಾರ ಐತನ? ಎದಕ್ಕಾರ ಒಂದಿಟ್ಟು ಬಂದು ಆಸ್ರಾಕಳ.
ಹೋಗ್ಲಿ ಬಿಡ್ರಿ, ನಮ್ಮ ಕೈಯಾಗ ಶಕ್ತಿ ಇರೋ ತನಕ ಮಾಡೋದು, ಆಮೇಲೆ ಮುಂದಿಂದ ದೇವ್ರ ಬಲ್ಲ. ಈಗ ಮತ್ತೆ ನನ್ನ ಸೊಸಿ ಬಂದ್ಲು ಅಂದ್ರ ಆಕಿನ ಮಾಡ್ತಾಳ.
ಸೊಸಿ ಬಂದ್ಲಂದ್ರ ಮಾಡ್ತಾಳ ಅಂತ ಅಂತಿದ್ದಿ. ಸೊಸೆಂದ್ರ ಮ್ಯಾಲ ಒಂದ್ ಹಾಕೋ ಚಲೋ ಕಲ್ತಿದ್ದಿ ನೋಡು.
ಮತ್ತೆ ಮನಿ ಮಗಳು ಮಾಡ್ಬೇಕೇನ್ರಿ ಮನಿ ಕೆಲಸನ?
ಮನಿ ಮಗಳ ಮನಿ ಮಗಳಗತೆ ಬಂದು ಹೋಗಿ ಮಾಡಿದಿದ್ರೆ ಏನ್ ಆಗ್ತಿದ್ದಿಲ್ಲಕಿ. ಎಲ್ಲಾರು ಕುಂತಲ್ಲೇ ಮಾಡ್ತಂದ್ ಹಾಕ್ತಾರ. ಈಗ ಇಲ್ಲೇ ಬಂದ್ ಕುಂತಾಳ, ಅದು ಗಂಡನ್ ಬಿಟ್ಟು. ಅದು ಹೋಲಿ ಬಿಡು, ಗಂಡ ಕುಡುಕದನ ಹೊಡಿತನ ಬಡಿತನ ಸರಿ ಇಲ್ಲ ಅಂತಂದ್ರ ಒಂದ್ ಮಾತು. ಅಂತ ಚಲೋ ಗಂಡನ್ ತಾನ ಬಿಟ್ಟು ಇಲ್ಲಿ ಬಂದ್ ಕುಂತಾಳ. ಈಗ ನಿನ್ ಸೊಸಿ ಬಂದ್ಲಂದ್ರ ಮರ್ಯಾದೆ ಕೊಡ್ತಾಳ ಅಂತ ತಿಳ್ಕೊಂಡಿದ್ದಿ. ಅಷ್ಟ್ರೊಳಗ ಆಕಿ ನಾಟ್ ನೋಡು ಮನಿ ಬಿಟ್ಟು ಹೊರಗ.
ಅಯ್ಯ, ನಾನೇಂಗ್ ಹೇಳಿರಿ ಮನಿಯಿಂದ ಹೊರಗೆ ಹೋಗಂತಂತ ಹೇಳಿ?
ಈಗ ಆಕಿ ಒಂದ್ 2 ತಿಂಗಳ ಇಲ್ಲಿ ಇರ್ತೇನಂತಂತ ಹೇಳಿ ಕೇಳ್ಕೊಂಡಿದ್ಲು. ಅಷ್ಟ್ರ ಒಳಗಡೆನ ಒಂದ್ ಕೆಲ್ಸ ನೋಡ್ಕೊಂಡು ಹೋಕೇನ್ಪಾಯಪ್ಪ, ನನ್ಗ ಅಷ್ಟ ಆಸರ ಕೊಡ್ರಿ ಅಂತ ಅಂದಿದ್ಲು. ಈಗಾಗ್ಲೇ 15-20 ದಿವ್ಸ ಗಂಟ್ಲೆನ ಆತ್ ತಗೋ, ಏನು ಒಂದ್ ಕೆಲ್ಸ ಸಿಗಂಗಿಲ್ಲ 15-20 ದಿವ್ಸದಾಗ ಆಕೀಗ. ಸದ್ಯಕ್ಕ ಸಿಕ್ಕಂತಲ್ಲಿ ಹೋಗ್ಬೇಕವ, ಆಮೇಲೆ ಬೇಕಾಗಿದ್ದಂಥದ್ದು ಹುಡ್ಕಾಕ್ ಬರ್ತೈತಿ. ಈಗ ಮನ್ಯಾಗ ಸೊಸಿ ಬಂದ್ಲು ಅಂತ ಅಂದ್ರ ಈಕಿಂದ ಚರಿತ್ರೆ ಏನು ಗೊತ್ತಿಲ್ಲ ಅಂತ ಮಾಡಿದಿ ಆಕೀಗ. ಏನಕ್ಕಿ ಬಾಳ ಕಷ್ಟ ಸೋಸಿ ಬಂದಾಳ ಈಕೀಗ ಹೇಳ್ದಂಗ ಕೇಳ್ಕೊಂಡಿರಾಕ. ತಾನ್ ಮಾಡಿದ ತಪ್ಪು ತಾನ ಸಾಧಿಸ್ತಾಳ. ಈಗ ಹೋಗ್ಲಂಗಾರ ನಿನಗರ ಎದಕ್ಕರ ಆಸರ ಆಗ್ಯಾಳ ಅಂದ್ರ ಏನಾರ ಹೇಳಿ ಇಟ್ಕೋಬೋದು. ಈ ನಮ್ನಿ ಮಾಡಿದ್ಲಂದ್ರ ಯಾರು ಇಟ್ಕೊಂತಾರ? ತಿನ್ನಾಕ ಉಣ್ಣಾಕ ಮಕ್ಕೊಳಕ ನಮ್ಮ ಮನಿ ಬೇಕಾಗೈತಿ. ನೀನು ಬೇಡ ನಾನು ಬೇಡ. ನಿನಗ ಮಗಳನ್ನ ವ್ಯಾಮೋಹ, ನನಗಂತೂ ಇನ್ನೇನು ಇಲ್ಲ ನೋಡು. ನನಗ್ ಹೋಗ್ಲಿ ಆಕೀಗ ಅಪ್ಪ ಅವ್ವ ಅನ್ನೋದು ಒಂದೀಟರ ಐತನ? ಹೋಗ್ಲಿ ತಂಗಿನ ತಮ್ಮನ್ನ ನೆನೆಸ್ತಾಳ. ನಿನ್ ಸೊಸಿನ ಯಾವತ್ತರ ಕೇಳಾಳ? ಆ ಕೂಸ್ನ ನೋಡಕ್ ಹೋಗೋನ್ ಬಾರ್ಬೆ ಅಂತಂದೇಳಿ ಕರ್ಕೊಂಡ್ ಹೋಗ್ಯಾಳನ?
ಆದ್ರೂ ಹೆಂಗ ಆಕಿನ ಮನಿ ಬಿಟ್ಟು ಹೊರಗೆ ಹಾಕಕ್ಕಾಗ್ತೈತ್ರಿ?
ನೀನು ಮನಿ ಬಿಟ್ಟು ಹೊರಗೆ ಹಾಕ್ಬೇಡ. ಇವತ್ತೆಲ್ಲ ನಾಳೆ ಆಕಿನ ನಿನ್ನ ಹೊರಗೆ ಹಾಕ್ತಾಳ, ಅವಾಗ ಹೋಗ್ ಮನಿ ಬಿಟ್ಟು.
ಅಯ್ಯ ಬಿಡ್ತನ್ರಿ, ಅದೇನ್ ಮಾತಂತ ಮಾತಾಡ್ತೀರ ಏನ?
ನೋಡಿರಿ, ನಿನಗೆ ಹೇಳೋ ಅಷ್ಟು ಹೇಳೇನಿ, ಮುಂದಿಂದ ನಿನಗ್ ಬಿಟ್ಟಿದ್ದು. ನಾಳೆ ಏನಾರ ಹೆಚ್ಚು ಕಮ್ಮಿ ಆತಂತಂದ್ರ ರೀ ಹಂಗಾತ್ರಿ ಹಿಂಗಾತ್ರಿ ನನಗೆ ಗೊತ್ತಿಲ್ಲ ತಪ್ಪಾತ ಹಂಗ ಹಿಂಗಂದ್ರ ಮಾತ್ರ ನಾ ಕೇಳವಲ್ ನೋಡಿ. ಈಗ ಹೇಳಾಕತ್ತೀನಿ, ಈಗ ನಿನಗೆ ಎಚ್ಚರ್ಸಾಕತ್ತೀನಿ.
ನನ್ನ ಹೊಟ್ಟೆ ಹುಟ್ಟದಕ್ಕೆ ಅಂತೇಳಿ ನಾ ಮಾಡ್ತೇನ್ರಿ. ಆಕಿಗ ಒಂದಿಟ ತಂದೆ ತಾಯಿ ಅನ್ನೋದು ಬೇಕು. ಆಕಿಗ ಏನು ಇಲ್ಲ ಅಂದ್ರೆ ನಾವ್ರ ಏನ್ ಮಾಡಕ್ ಬರ್ತೈತಿ? ಈ ಹೆತ್ತ ಮಕ್ಕಳನ್ನ ಬಿಟ್ಟು ಬಂದಾಳ, ಮತ್ತೆ ಇನ್ನೇನು ಹೆಚ್ಚಿನ ಮಾತಾಡೋದೈತೆ ಹೌದಲ್ರಿ? ನಮ್ಮ ಕರ್ತವ್ಯ ಐತಿ ನಾವು ಮಾಡೋದು.
ಹೋಗ್ಲಿ ಬಿಡು, ನಾನ ಹೋಗಿ ಮಾತಾಡ್ತೇನಂತ, ಏನಂತಾಳ ನೋಡೋಣ.
ಅಯ್ಯೋ ಬ್ಯಾಡ್ ಬಿಡ್ರಿ, ನಾನು ಮೊನ್ನೆ ಕೇಳಿದೆ, ಅದ ನಾನೇನಾರ ಗಂಡನ ಮನೆಯಿಂದ ಬಂದು ಹೋಗಿ ಮಾಡ್ತಿದ್ರೆ ನನಗೆ ಹಿಂಗೆ ಮಾಡ್ತಿದ್ರನ, ಈಗ ಇಲ್ಲೇ ಅದೇನೆ, ಅದಕ್ಕೆ ನನಗೆ ಹಿಂಗೆ ಭೇದ ಭಾವ ಮಾಡಾಕತ್ತೀರಿ. ನಾನು ಒಬ್ಬಕಿನ ಈ ಮನ್ಯಾಗ ನಿಮ್ಗೆ ತ್ರಾಸ ಆಗ್ಬಿಟ್ಟೈತಿ, ವಜ್ಜಿ ಆಗೇನಿ. ಅದ ತಂಗಿ ಬಂದ್ಲಂದ್ರ ಕುಂತಲ್ಲೇ ಮಾಡಿ ಹಾಕ್ತೀರಿ, ನನಗಾದ್ರ ಕಸ ಹೊಡಿ ನೆಲ ಒರ್ಸು, ಅಡ್ಗಿಗ ಹೆಚ್ಚ್ಕೊಡು, ಅದು ಮಾಡು ಇದು ಮಾಡು ಅಂತೀರಿ.
ಆಕಿ ತಂಗಿ ಬಂದ್ಲಂದ್ರ ಆಕಿನ ತನ್ನ ಪಾಡಿಗೆ ತಾನು ಇರಾಕ್ ಬಿಟ್ಟು ಬಿಡ್ತೀರಿ. ಮತ್ತೆ ಆಳಿ ಹಂಗೆ ಹಂಗೆ ಮರ್ಯಾದೆ ಕೊಡ್ತೀರಿ, ಹಿಂಗೆ ಮರ್ಯಾದೆ ಕೊಡ್ತೀರಿ, ಆಕಿನ ಮಕ್ಳಿಗೂ ಮರ್ಯಾದೆ ಕೊಡ್ತೀರಿ. ನನಗಾದ್ರ ಮರ್ಯಾದೆನ ಕೊಡೋದಿಲ್ಲ, ನನ್ನನ್ನು ಯಾರು ಚಂದಾಗಿನೂ ಮಾತಾಡ್ಸೋದಿಲ್ಲ ಅಂತೇಳಿ ಜಗಳಕ್ಕೆ ಬರ್ತಾ. ಹೋಗ್ಲಿ ಬಿಡ್ರಿ, ನನ್ನ ಕೈಯಾಗ ಎಷ್ಟು ನಿಂತತ್ತ ಅಷ್ಟು ಮಾಡ್ತೀನಿ, ಉಳ್ದಿದ್ದು ಅವ್ರವ್ರಿಗೆ ಬಿಟ್ಟಿದ್ದು.
ನೋಡಿರಿ, ಈಗ ನಿನ್ ಸೊಸಿ ಬಂದ್ಲು ಅಂತ ಅಂದ್ರು ಪಾಪ ಆಕಿಗೂ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ಹಡ್ಕೊಂಡ್ ಬಂದಿರ್ತಾಳ, ಆಕಿಗೂ ಇನ್ನೂ ಶಕ್ತಿ ಬಂದಿರೋದಿಲ್ಲ. ಸಣ್ಣ ಕೂಸ್ ಬೇರೆ ಇರ್ತತಿ, ಅದು ಕಾಡ್ತಿರ್ತತಿ. ಅವಾಗ ನೀನು ಆಕಿ ಇಬ್ರು ಸೇರೆ ಮಾಡ್ಬೇಕಾಕೇತಿ. ಏನ ನಾವ್ ಒಂದಿಟ್ ಕೂಸ್ ಎತ್ಕೊಳ್ಳೋದು ಮಾಡೋದು ಮಾಡೇವಂತ ಇಟ್ಕೋ, ಆದ್ರ ಪಾಪ ಇಷ್ಟು ಜೋಪಾನ ಆಕಿನ ಮಾಡ್ಬೇಕಾಕೇತಿ. ನೀನು ಆಕಿ ಸೇರಿ ಮಾಡಿದ್ರನ ಚಂದ, ಇಲ್ಲಾಂದ್ರ ಅವ ಜಗಳಕ್ ಮೂಲ ಆಕಾವ್. ಮತ್ ಈಕಿ ಒಬ್ಬೇಕದಾಳಲ್ಲ ನಿನ್ ಮಗಳು, ಮತ್ತ ಅವಾಗ ಏನೇನ್ ರಂಪ ರಾಮಾಯಣ ತೆಗಿತಾಳೇನ ಯಾರಿಗ್ ಗೊತ್ತು?
ಏ ಹಂಗೇನ್ ಮಾಡ್ತಾಳ್ರಿ ಪಾಪ, ನೋ ಅನ್ಬೋಸ್ ಬಂದಾಳ. ಈಗೂ ನನಗ ಕೆಲ್ಸಕ್ಕೆ ಸಹಾಯ ಮಾಡಾಕಿ ಪಾಪ. ಆಕಿ ಏನ ಓದಾಕತ್ತಾಳ್ರಿ, ಅದು ಓದ್ ಮುಗಿದ್ರೇನ ಇನ್ನೊಂದು ದೊಡ್ಡ ಕೆಲಸ ಸಿಗ್ತಂತ ಆಕಿಗ. ಮತ್ತತ್ಲಾಗ ಬೆಂಗಳೂರು ಕಡೆನ ಕೆಲಸ ಹುಡ್ಕೊಂಡು ಹೋಗ್ತೇನ್ ಬೇಯವ್ವ, ನನಗ ಡಿಟಪ್ ಮಾಡ್ಬೇಡ್ರಿ ಅನ್ನಕತ್ತಿದ್ಲ ಅವತ್ತ.
ಹಂಗ ಅನ್ಕೊಂತ ಅನ್ಕೊಂತಾನ ಆಕಿನ್ ಬ್ಯಾಳೆ ಆಕಿ ಬೇಸ್ಕೊಳಕತ್ತಾಳ. ಆಕಿನ್ ಮ್ಯಾಲ ಒಂದ್ ಕಣ್ಣು ಇಟ್ಟಿರ್ತೇನೆ. ಆತ್ ತಗೋ, ನನಗ ಹೊಟ್ಟೆ ಶಾತತಿ, ದೊಡ್ಡ ದೊಡ್ಡ ಅಡ್ಗಿ ಮಾಡ್ಕೊಡು. ಏನ್ ಮಾಡಿದಿ?
ಏನಿಲ್ಲ, ಬ್ಯಾಳಿ ಕುದಿಯಾಕ ಹಾಕಿದ್ದೆ, ಬ್ಯಾಳಿ ಸಾರು ಮಾಡೇನಿ, ಮತ್ತ ಸೊಪ್ಪಿನ ಪಲ್ಯ ಮಾಡೇನಿ, ಸಬಸ್ಕಿ ಸೊಪ್ಪಿನ ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡೇನಿ. ಈಗ ರೊಟ್ಟಿ ಮಾಡ್ಕೊಟ್ಬಿಟ್ಟೆ ಅಂದ್ರೆ ಆತ.
ರೊಟ್ಟಿ ಅಷ್ಟ ಕೊಡು, ನಂಗೆ ಅನ್ನೇನ್ ಬೇಡವಾ. ಮುಂಜಾನೆ ಕೂಡ್ಲೆ ಅನ್ನೇನ್ ಹೊಂಟಿಲ್ಲ ನನಗ. ಮೊದ್ಲ ನೋಡಿ ಯಾ ನಮ್ನಿ ಉಬ್ಬಕತ್ತೇನೆ. ಆಕಿ ಹೋಗಿ ಮಾತಾಡ್ತೇನಂತ. ಆಕಿ ಒಪ್ಕೊಂಡ್ಲು ಸಹಿ, ಇಲ್ಲ ಅಂದ್ರೆ ನೋಡೋಣ ಯಾವ್ದಾರ ಒಬ್ಬಾಕಿ ಕೆಲಸಕ್ಕೆ ಬರ್ತಾಳನ. ಈಗ ಮತ್ ನಿನ್ ಸೊಸಿನೂ ಹಡ್ಕೊಂಡ್ ಬಂದ್ರ ಪಾಪ ಆಕಿಗೂ ಮಾಡಕ್ ಆಗಂಗಿಲ್ಲ. ಯಾರು ಒಬ್ರು ಮನಿ ಕೆಲ್ಸಕ್ ನೋಡ್ತೇನೆ ತಗೋ, ಮಾತಾಡ್ಲೇನ? ಯಾರು ಅದಾರ ಗೊತ್ತಿದಾರ ನಿನಗ?
ಆಕಿ ಈಗಿನ ಮಗಳ್ರಿ, ಯಾರಂದ್ರ ಆ ಚಂದ್ರಿಕಾ ಮಗಳದಾಳಲ್ಲ, ಚಂದ್ರಿಕಾನ್ ಮಗಳದೇನೋ ಹೆಸರು ಐತಲ್ರಿಪ್ಪ, ಏನ ಬಾಯಿಗೆ ಬರವಲ್ದು.
ಯಾರ ಚಂದ್ರಿಕಾ?
ಅದರಿ ನಮ್ ಚಂದ್ರಿ, ಆ ಕಡೆ ಊರ್ ಹೊರಗ ಕೊನಿ ಮನಿ ಐತ್ ನೋಡ್ರಿ.
ಊರ್ ಹೊರಕ್ಕೋ ನಿಮ್ಮ ಮನಿನ? ಯಾರು ಆಕಿ? ಯಾರ ಮಗಳಕಿ?
ಅಯ್ಯ ದ್ಯಾಮಣ್ಣನ ಹೆಂಡತಿ ಚಂದ್ರಿ.
ಓ, ದ್ಯಾಮಣ್ಣನ ಹೆಂಡತಿ ಚಂದ್ರಿನ? ಏನಾತ ಈಗ ಆಕಿಂದ?
ಆಕಿನ ಮಗಳನ್ನ ಗಂಡನ ಬಿಟ್ಟನಂತ, ಆಕಿನೂ ತವ್ರು ಬಂದು ಸೇರ್ಕೊಂಡಾಳ. ಆಕಿಗೆ ಒಂದಿಟ್ಟೇನಾರ ಕೆಲ್ಸಕ್ಕಿದ್ರೆ ಹೇಳ್ರಿ ಅಂತ ಕೇಳ್ಕೊಂಡ್ ಬಂದಿದ್ಲು. ಈ ನಮ್ಮನಿ ಕೆಲಸನ ಹೇಳಿದ್ರಾತನಂತ ನೋಡಾತಿದ್ದೆ ನಾನು.
ಹೆಂಗೈತ್ ಹುಡುಗಿ? ಅಂದ್ರ ಕೆಲ್ಸದು ಮಾಡ್ತದಂತ ಇಲ್ಲ?
ಕೆಲಸ ಅದು ಮಾಡ್ತಾಳ್ರಿ.
ಯಾರ ಅವ್ರವ್ ಹೇಳಿದ್ಲನ?
ಅವ್ರ ಅವನು ಹೇಳಾಳ, ನನಗೂ ಗೊತ್ತಲ್ಲ, ಮದ್ವಿಕಿನ್ನ ಮುಂಚೆ ಕೆಲಸ ಎಲ್ಲ ಮಾಡ್ಯಾಳಕಿ. ಹುಡುಗಿ ಚಲೋದಾಳ.
ಹುಡುಗಿ ಚಲೋ ಅದಾಳ, ಮತ್ ಯಾಕಂತಕಿನ್ ಪಾಪ ಗಂಡ್ ಬಿಟ್ನ ಏನ?
ಅಯ್ಯೋ ಆಕಿ ಗಂಡ ಭಾಳ ಕುಡಿತಿದ್ನಂತ, ಕುಡ್ದು ಕುಡ್ದು ದಿನ ಹೊಡಿತಿದ್ನಂತ. ಪಾಪಿಕೀಗ ತಡ್ಕೊಳಷ್ಟು ತಡ್ಕೊಂಡಾಳ. ಆಮೇಲೆ ಅವ್ರವು ಫೋನ್ ಹಚ್ಚಿ ಕರ್ಸಾಳ. ಮತ್ತೆಲ್ಲರೂ ಹಿರಿಯರು ಕೂಡಿ ಸಮಕ್ಷಮ ಮಾತಾಡಿ, ಇವ ಕುಡಿಯೋದ್ ಬಿಡೋ ತನಕ ನಾ ಮನೆಗೆ ಬರೋಂಗಿಲ್ಲ ಅಂತಂದೇಳಿ ನನ್ನ ದೊಡ್ಡ ಜಗಳ ಆತಂತ, ನೀ ಏನ್ ಬರೋದ್ ಬೇಕಾಗಿಲ್ಲ ಹೋಗು ಅಂತೇಳಿ ಮತ್ತೆ ಎಲ್ಲಾರ ಮುಂದೆ ನಾಲ್ಕು ಬಾರ್ಸಿದ್ನಂತ. ಹಂಗಾಗಿ ಅಸಹ್ಯ ಆದಂಗಾಗಿ ಗಂಡನ್ ಬಿಟ್ಟು ಬಂದಾಳ. ಈಗ ಆಕಿಗೂ ಕೆಲ್ಸಕ್ಕೆ ಕೊಟ್ರ ಪಾಪ ನಾಲ್ಕು ಕಾಸಾಕವ, ಸಣ್ಣ ಸಣ್ಣ ಎರಡು ಕೂಸ್ ಅದಾವು, ದುಡ್ಮಿಗ್ ದಾರ ಆಕೇತಿ, ಅವಕ್ಕೂ ಜೀವನಕ್ಕೂ ದಾರ ಆಕೇತಿ.
ಹಂಗಾರ ಆಕಿ ಫೋನ್ ಹಚ್ಚು, ನಂಬರ್ ಐತಿಲ್ ನಿನ್ ಹತ್ರ?
ಹ್ಞೂ ಆಯ್ತು ತಗೋರಿ, ನಂಬರ್ ನಾನು ಇಟ್ಟೇನಿ. ಆಕಿ ಅವತ್ತು ಆಕಿ ಮಗಳು ಬಂದಿದ್ಲು, ಆವಾಗ ಮೊಬೈಲ್ನಾಗ ಎಲ್ಲ ಹಾಕೊಟ್ಟು ಹೋಗ್ಯಾಳ. ಆಕಿ ಮಗಳ ಹೆಸರು ಸುಶೀಲಾನ ಏನೋ ಅಂದಂಗಿತ್ತು, ನೋಡ್ಬೇಕು.
ನೋಡು, ಬರಾಕ್ ಹೇಳು. ರೊಕ್ಕ ಎಷ್ಟಕ್ ನೋಡಿ ನಿನ್ನ ಹೊಂದಿಸ್ಬಿಡು, ನಮ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ.
ಕಸ ಮುಸುರಿ ಒಗ್ಯಾಣ, ನೆಲ ಒರ್ಸೋದು, ಒಂದಿಟ್ಟು ಮನಿ ಸ್ವಚ್ಛ ಮಾಡೋದು, ಹಿತ್ಲ ಸ್ವಚ್ಛ ಮಾಡೋದು, ಬಚ್ಚಲ ತಿಕ್ಕೋದು ಎಲ್ಲ ಇರ್ತಾವು, ನೋಡಿ ಮಾತಾಡಿದ್ರಾತು.
2000 ರೂಪಾಯಿ ಹೊಂದಿಸ್ಬಿಡು ಹೋಗ್ಲಿ.
ಅಯ್ಯಯ್ಯ, 2000 ರೂಪಾಯಿ ಭಾಳ ಆಗಂಗಿಲ್ಲೇನ್ರಿ?
ಹಂಗಾರ ನೀನ ಮಾಡ್ಕೊ.
ಬೇಡ ಬೇಡ, ನೋಡ್ತೇನೆ ತಗೋರಿ, 1.5 ಹೇಳ್ತೇನೆ, ಅಂದ್ರೆ 2ಕ್ಕೆ ಬರ್ತೈತಿ. ಮೊದ್ಲಕ್ಕೀಗ 2 ಹೇಳಿದ್ರೆ 2.5 ಮಾತಾಡ್ತಾರ ಅವ್ರು.
ಏನ್ ಮಾತಾಡ್ಕೊಂತೀಯ ನೀನ್ ಮಾತಾಡ್ಕೋ.
ಎರಡ್ರ ಲಾಸ್ಟ್ ನೋಡ, ಅದ್ರ ಮೇಲೆ 1 ರೂಪಾಯಿನೂ ಕೊಡೋಂಗಿಲ್ಲ, ಹೇಳ್ಬಿಡು.
ಹ್ಞೂ ಆ ತಗೋರಿ, ಇದು ಬಕೆಟ್ ಇಟ್ಟು ಬಂದು ಹೊರಗೆ ನಿಮ್ಗೆ ಒಂದಿಟ್ಟು ಬಿಸಿ ರೊಟ್ಟಿ ಮಾಡ್ಕೊಟ್ಬಿಡುತ್ತೇನೆ. ಪಲ್ಯ ಅದು ಆಗ್ಯಾವ, ಆಕಿನ ಸುಮಾನು ಕರೀರಿ ನಾಷ್ಟಾಕ.
ಆಕಿ ಒಳ್ಳೆ ಈ ರೊಟ್ಟಿ ತಿಂತಿದ್ದಾಳ, ಎಲ್ಲರೂ ಆರ್ಡರ್ ಮಾಡಿ ಪಿಜ್ಜಾ ಬರ್ಗರ್ ಅಂತ ತರ್ಸ್ಕೊಂಡ್ ತಿಂತಾಳ.
ಅಯ್ಯೋ ಅದು ಕರೆ ಬಿಡ್ರಿ.
ಮನೆಗೆ ತರ್ಸ್ಕೊಂಡ್ ತಿಂತಾಳ, ಮನ್ಯಾಗಿಂದ ಊಟನೂ ಬೇಡ ಏನೂ ಬೇಡ, ಕುಂತಲ್ಲೇ ತಿಂತಾಳ. ಅದು ಚಲೋ ಊಟನಾರ ಅಲ್ಲ, ಮನ್ಯಾಗ ಎಷ್ಟು ಚಲೋ ಅಡ್ಗೆ ಮಾಡ್ತಿದ್ದಿ, ತಿನ್ನೋದ್ ಬಿಟ್ಟು ಅಲ್ಲಿಂದ ತರ್ಸ್ಕೊಂಡ್ ತಿಂತಾಳ.
ಅವೇನು ಆರೋಗ್ಯಕ್ಕೇನು ಚಲೋ ಏನ್ರಿ?
ಹೋಗ್ಲಿ ಬಿಡು, ನಾ ಹೇಳ್ತಾನಂತ ಕರಿತನಕಿನ್ನ ಒಂದಿಟ್ಟು ಏನಾರ ಕೆಲಸದಾಗ ನೆರವಾಗ ಅಂತ ಹೇಳ್ತೀನಿ. ಮಾಡಿದ್ಲು ಸಹಿ, ಇಲ್ಲ ಅಂದ್ರೆ ಆಕಿ ಚಂದ್ರಿ ಮಗಳ ಅದಾಳಂದೆಲ್ಲ ಆಕಿ ಫೋನ್ ಮಾಡಿ ಹೇಳು. ಬಂದು ಮಾಡುವಲ್ಯಾಕ ಏನೇನ್ ಕೆಲ್ಸ ಐತಿ ಹೇಳು, ಒಂದಿಟ್ಟು ನೋಡಿ ಹೆಚ್ಚು ಕಮ್ಮಿ ಕೊಡಾಕ್ ಬರ್ತೈತಿ.
ಹ್ಞೂ ಆ ತಗೋರಿ, ಇದನ್ನಿಟ್ಟು ಬಂದು ರೊಟ್ಟಿ ಬಡ್ಕೊಡ್ತೇನೆ.
ನೀನು ರೊಟ್ಟಿ ಮಾಡು, ನಾ ಒಯ್ದಿಟ್ಟು ಬರ್ತೇನೆ.
ನೀರು ಚಲಾಕ್ ಹೋಗ್ಬೇಡ್ರಿ, ಅಲ್ಲಿ ಇನ್ನೂ ಒರ್ಸೋದೈತಿ.
ಇಲ್ಲಿ ತಗೊಳ ಮಾರಯ್ಯ, ಆ ಬಸ್ಲಲ್ ಬಾಜುಕ್ ಇರ್ತೇನೆ ತಗೋ, ಆಮೇಲೆ ಏನಾರು ಮಾಡ್ಕೊಂಡು ವರ್ಷರ ವರ್ಷ ಚಲ್ಲರ ಚಲ್. ನೀ ದೊಡ್ಡ ದೊಡ್ಡ ಮಾಡ. ಯವ್ವ ಏನು ಅಜ್ಜೈತಿದು?
ಹಾಂ ಅಲ್ಲಲ್ಲೇ ಬಾಗಿಲ್ದಾಗ ಇಡ್ರಿ ಸಾಕು. ಮತ್ತು ಅಗ್ದಿ ನಟ್ ನಡುವೆ ಇಡಬೇಡ್ರಿ, ಯಾರ ಬಡದ್ರ ನೀರು ಚಲ್ತಾವ, ಮತ್ತು ಅದು ಒಳ್ಳೆ ಬಳ್ಕೊಂಡು ಕುಂದಿರ್ಬೇಕು ನಾನು. ಪಟ್ನ ರೊಟ್ಟಿ ಮಾಡ್ದಕ್ಕೆ ಉಳ್ದಿದ್ ಮನೆ ಅದು ಒರೆಸ್ಬಿಡ್ತೇನೆ. ಮತ್ತೆ ಹಂಗ ಬಿಟ್ರೆ ಈಗಿನೂ ಕಸ ಹೊಡೆದೇನಿ, ಮನೆ ತುಂಬ ಕಸ ಅದಂದ್ರೆ ಮತ್ತೆ ಹೊಡ್ಕೊಂತ ನಿಲ್ಬೇಕು ನಾ ವರ್ಷ ಮುಂದೆ.
ಯವ್ವ ಇಲ್ಲ ಅಡ್ಡಾಡಕ ಯಾರು ಇಲ್ಲಿ ಸಣ್ಣ ಹುಡುಗರು, ನಾವ ದೊಡ್ಡೋರ್ ಅದೇವಿ. ನಾನ್ ಬಿಟ್ರೆ ನೀನು, ನಿನ್ ಬಿಟ್ರೆ ನಾನು, ನಿನ್ ಮಗಳು ಏನ್ ಅಡ್ಡಾಡಂಗಿಲ್ಲ, ಕಸ ಗಿಸ ಏನ್ ಆಗಂಗಿಲ್ಲ ತಗೋ, ನಾಷ್ಟ ಮಾಡ್ದಕಿನ ಒರೆಸುವಂತಿ.
ಈ ಸಾಣಿಗೆ ಎಲ್ಲಿಟ್ಟೆ ನಾನು? ಈಗೀಗಂತೂ ಏನೇನೋ ನೆನಪಿಗೂ ಬರವಲ್ದು. ಅಷ್ಟೋ ರೂಮ್ನಾಗ ಅದು ಇಟ್ಟೆ ನಾನು ನೋಡ್ಬೇಕು. ನೀನೆಂದರೆ ನನಗೆ ಇಷ್ಟ ಕಣೋ, ನನ್ನೊಲವೇ ನನ್ನೊಲವೇ, ಸೋತೆ ಹೋದೆ ಸೋತೆ ಹೋದೆ. ಖುಷಿ ಒಳಗ ನನಗೆ ಹಾಡು ನೆಟ್ಟಿಗೆ ಬರುವಲು, ಏನು ಹೇಳಬೇಕು ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಕತ್ತಿಲ್ಲ. ಈಗಿನೂ ಒಬ್ಬ ಮನುಷ್ಯ ಸಿಕ್ಕಾನ ಫೋನ್ಯಾಗ, ನೋಡಿದ್ರೆ ಭಾಳ ಅಂದ್ರೆ ಭಾಳ ರಿಚ್ ಅನ್ಸಕತ್ತಾನ. ಹಿಂಗಾರ ಮಾಡಿ ಅವನ್ನ ಭಾಳ ಕ್ಲೋಸಾಗಿ ಫ್ರೆಂಡ್ಶಿಪ್ ಮಾಡ್ಕೊಂಡು ಅವನ್ನ ಮದುವೆ ಮಾಡ್ಕೋಬೇಕು. ಅವನ ನನಗೆ ದಾರಿ ಅನ್ನಿಸ್ತಾನ. ಈಗಿನ ಮ್ಯಾಟ್ರಿಮನಿ ಒಳಗೆ ಅವನ್ನ ನೋಡೇನಿ, ಮನ್ಯಾಗೂ ಒಪ್ಪಿ ಮದುವೆ ಮಾಡ್ತಾರೆ, ಅವ್ರು ಒಪ್ಲಿ ಬಿಡ್ಲಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನನಗೂ ಒಬ್ಬಕಿನ ಇದ್ದು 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 ಬೇಜಾರಾಗೈತಿ. ಮೊದಲು ಈ ಮನೆ ಹೆಂಗೆ ಮಾಡಿ ನಾನು ನನ್ನ ಹೆಸ್ರಿಗೆ ಮಾಡ್ಕೊಳ್ಳಿ? ಈಗ ಮತ್ತೆ ನನ್ನ ತಮ್ಮ ಅವ್ನ ಹೆಂಡ್ತಿನ ಕರ್ಕೊಂಡ್ ಬಂದ್ಬಿಟ್ಟ ಅಂತ ಅಂದ್ರೆ ನನಗೆ ಅಷ್ಟು ಟೈಮ್ ಸಿಗೋಂಗಿಲ್ಲ. ಯಾಕಂದ್ರೆ ಅವರೆಲ್ಲ ಒಬ್ರಿಗೊಬ್ರು ಡಿಸ್ಕಸ್ ಮಾಡಿ ಏನಾರ ಪ್ಲ್ಯಾನ್ ಮಾಡಿ ಎಲ್ಲ ಹಳ್ಳ ಹಿಡಿಸ್ತಾರೆ. ಆದಷ್ಟು ಜಲ್ದಿ ಮಾಡ್ಕೊಂಡು ನನ್ನ ಲೈಫ್ನ ಸೆಟ್ಲ್ ಮಾಡ್ಕೋಬೇಕು. ಹಂಗೆ ಈಗ ಒಬ್ಬನ ಮನುಷ್ಯ ಸಿಕ್ಕಾನಲ್ಲ, ಅವನ ಜೊತೆ ಸ್ವಲ್ಪ ಜಾಸ್ತಿ ಚಂದಾಗಿ ಮಾತಾಡಿ ಏನೇನಾರ ಒಟ್ಟು ನನ್ನ ಲೈಫ್ ನಾನು ಸೆಟ್ಲ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನನಗೆ ಎಲ್ಲೆಲ್ಲೂ ಉಳಿಗಾಲಿಲ್ಲ, ಇಲ್ಲಾದ್ರಿಲ್ಲ ಅಲ್ಲಾದ್ರಲ್ಲೇ ಒಟ್ಟು ಹೆಂಗಾರ ಮಾಡ್ಕೋಬೇಕು ಜೀವನಾನ. ಆಮೇಲೆ ಒಬ್ಬೊಬ್ಬರನ್ನ ಕೈ ತಗೋತೇನೆ. ಈಗ ಸದ್ಯಕ್ಕೆ ಏನು ಮಾಡಬೇಕು?
ಸುಮಾ
ಯಪ್ಪ ನೀನು?
ಏನ್ ಮಾಡಕತ್ತೀವ?
ಏನಿಲ್ಲಪ್ಪ, ಸುಮ್ ಕುಂತಿದ್ದೆ.
ಅಲ್ಲ, ಮತ್ತ ಕೆಲ್ಸದದು ಏನ್ ಮಾಡಿದಿ, ಏನ್ ವಿಚಾರ ಮಾಡಿದಿ? ಎಲ್ಲಾರು ಕೆಲ್ಸ ಅದು ಸಿಕ್ಕೇತೇನ?
ಇಲ್ಲಪ್ಪ, ನಾನು ಎಲ್ಲ ಕಡೆನೂ ಇಂಟರ್ವ್ಯೂ ಕೊಡಾಕತ್ತೀನಿ, ಎಲ್ಲರೂ ಕರೆಯಾಕತ್ತಾರ, ಆದ್ರೆ ನಂಗೆ ಬೇಕಾದಷ್ಟು ಸಂಬಳ ಕೊಡಾಕತ್ತಿಲ್ಲ, ಹಾಗಾಗಿ ನಾ ಹೊಂಟಿಲ್ಲ.
ನೋಡುವ ಸುಮಾ, ಈಗ ನಿನಗ ಸಂಬಳ ಎಷ್ಟು ಕೊಡ್ತಾರ ಮುಖ್ಯ ಅಲ್ಲ, ಮೊದ್ಲು ಹೋಗಿ ಒಂದ್ ಕೆಲಸ ಸೇರ್ಕೋ, ಆಮೇಲೆ ತಂತಾನ ಪಗಾರ ಜಾಸ್ತಿ ಆಕೇತಿ. ಈಗ ನಿನ್ ಜೀವನ ನೀನ್ ನೋಡ್ಕೊಳ್ಳೋ ಅಷ್ಟು ಬಂದ್ರ ಸಾಕು, ಒಂದ್ 20 ಕೊಡಾಕತ್ತಾರ ಇಲ್ಲ?
ಏನು ಓನ್ಲಿ 20?
ಅಯ್ಯೋ, 80,000 ಕೊಡ್ತೇನಂದ್ರಪ್ಪ.
ಏನೋ 80,000 ಕೊಡ್ತೇನಂದ್ರ ಮತ್ತೆ ಯಾಕೆ ಹೋಗ್ಬಾರ್ದು?
ಅಯ್ಯೋ, ನಾನು ಹೆಂಗೆ 80,000 ರೂಪಾಯಿ ಕೆಲಸ ಮಾಡಲಿ? ನನ್ನ ಪ್ಯಾಕೇಜ್ ಏನೇ ಇಲ್ಲ ಅಂದ್ರೂ ಮಂತ್ಲಿ 2 lakhs ಇತ್ತು. ಒಂದು ವರ್ಷಕ್ಕೆ 25 ಲಕ್ಷ ಇತ್ತು, ಗೊತ್ತೈತಿ?
ಅದು ಅಲ್ಲಲ್ಲವ.
ನಾನು ಅಲ್ಲಿ ಲೆಕ್ಕ ಮಾಡಿ ಹೇಳಕತ್ತಿಲ್ಲ, ಇಲ್ಲಿ ಲೆಕ್ಕಕ್ಕೆ ಹೇಳಕತ್ತಿದ್ದು. ಅಷ್ಟು ಇದ್ದಿದ್ದು ಪಗಾರನ ಈಗ ನಾನು 80,000 ರೂಪಾಯಿಗೆ ಹೆಂಗೆ ಒಪ್ಕೊಳ್ಳಿ? ಅದು ನೀವು ಮಾತಾಡತ್ತಾರ 20ಕ್ಕ. ಆ ಕಡೆ ಹೊಳ್ಳಿನೂ ನೋಡಂಗಿಲ್ಲ ನಾನು.
ಅಲ್ಲವ, ಈಗ ನಿನ್ ಜೀವನ ಬೇರೆ ಐತಿ, ಪರಿಸ್ಥಿತಿ ಸರಿ ಇಲ್ಲ, ಸಿಕ್ಕಲ್ಲೇ ಹೋಗು, ಆಮೇಲೆ ನೋಡ್ಕೊಂಡು ಹೋಗುವಂತಿ. ಈಗ ತಿಂಗಳ ತಿಂಗಳ ನಿನ್ ಜೀವನ ನೋಡ್ಕೊಂಡು ಹೋಗುವಷ್ಟಾದ್ರೆ ಸಾಕು. ಮತ್ತ ಹಗರ್ಕ ಒಂದಕ್ಕೊಂದ್ ಹತ್ಕೊಂಡ್ ಹೋಕಾವು, ಅವಾಗ ನಿನಗ ಎಂತವ್ ಬೇಕಂತದ್ ಹೋಗುವಂತಿ ತಗೋ. ಯಾಕಂದ್ರ ಮುಂದೀಗ ನಿನ್ ತಮ್ಮನ ಹೆಂಡತಿ ಆಕಿನೂ ಬರ್ತಾಳ, ಮನಿಗ್ ಬಂದ್ಲು ಅಂದ್ರ ಆಕಿಗ ಈಗ ನೀನೇನ್ ಚಲೋ ರೀತಿಯಿಂದ ಬಂದಿಯ ನಮ್ಮ ಮನಿ ಸೇರ್ಕೊಳಕ? ಚಲೋ ರೀತಿಯಿಂದ ಬಂದಿದ್ದೆ ಅಂದ್ರ ಹೌದು ಅಂತ ಅನ್ಬೋದಿತ್ತು. ಈಗ ನಿಂದ ಸರಿ ಇಲ್ಲ, ಗಂಡನ ಮನ್ಯಾಗ ನೀ ಮರ್ಯಾದೆ ಇಟ್ಕೊಂಡಿಲ್ಲ, ನಿನಗೂ ಅವ್ರಿಗೆ ಹೊರಗೆ ಹಾಕ್ಬಿಟ್ಟಾರ. ನಿನ್ನ ಅವ್ರು ಹೊರಗೆ ಹಾಕ್ಯಾರ ಅನ್ನೋದ್ಕಿಂತ ನಿನ್ನ ಹೊರಗೆ ಬಂದ್ಬಿಟ್ಟಿದಿ. ಈಗ ನಾಳೆ ನಾವು ನಿನ್ ಪರವಾಗಿ ಮಾತಾಡಕ್ ಬರಂಗಿಲ್ಲ, ಆಕಿ ಏನಾರ ಅಂದ್ಲಂದ್ರ ಅನ್ಸ್ಕೋಬೇಕಾಕೈತಿ. ಮತ್ ನೋಡು, ನಿನಗ ವಿಚಾರ ಮಾಡು.
ಯಪ್ಪ, ನಿನಗ ಮನಿ ಮಗಳಕ್ಕಿಂತ ಸೊಸಿನ ಹೆಚ್ಚಾದ್ಲೇನ್ಪ? ನನ್ನ ಕಷ್ಟ ನೀ ಅರ್ಥ ಮಾಡ್ಕೊಂತಿ ಅನ್ಕೊಂಡಿದ್ದೆ, ಅಂದ್ರೆ ನೀನು ನನಗೆ ದಿನಾ ಚುಚ್ಚಿ ಚುಚ್ಚಿ ಮಾತಾಡ್ತಿದಿ.
ನೋಡುವ, ಇಲ್ಲೇ ಇದ್ರಾಗ ಚುಚ್ಚಿ ಚುಚ್ಚಿ ಮಾತಾಡ್ದ ಅಂತ ಹೇಳಲ್ಲ, ನೀನು ನಮ್ ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೋ. ಏನ ನೀನು ಚಂದಾಗಿ ಬಂದು ಹೋಗಿ ಮಾಡಿದಿದ್ರ ನಾನು ನಿನ್ ಕಷ್ಟಕ್ಕ ಸಹಾಯ ಮಾಡ್ತಿದ್ದೆ. ಆದ್ರೆ ನೀನ ಮಾಡಿದಿ ಈಗ. ಹಂಗ್ ನೋಡಿದ್ರ ನಾನು ಮನಿನೂ ಸೇರ್ಸ್ಬಾರ್ದಾಗಿತ್ತು. ಹೋಗ್ಲಿ ಬಿಡು, ಹೆತ್ಕೊಳ್ಳು ಅಂತಂದೇಳಿ ಏನೋ ನೆಳ್ಳಾಗ ಕೊಟ್ಟೇನಿ. ಅವತ್ತ ಹೇಳೇ ಬೇಕಂದ್ರ ಬಾಜು ಮನೆ ಅಜ್ಜಿನ ಕರ್ದ್ ಕೇಳು. ಮತ್ತ ಅದ್ರಾಗ ಬೇರೆ ನೀನು ನಿಮ್ಮ ಅವ್ವಗೇನು ಕೆಲ್ಸಾನೂ ಮಾಡ್ಕೊಡಕತ್ತಿಲ್ಲ, ಏನೇನು ಇಲ್ಲ. ಯಾಕ?
ಯಪ್ಪ, ಕರಿ ಹೇಳ, ನಾನು ನನ್ನ ಗಂಡನ ಬಿಟ್ಟು ಬಂದೀನಿ ಅಂಥೇಳಿ ನೀವು ಒಂದು ಈಟರ ಬೆಲೆ ಕೊಡಾಕತ್ತೀರಿ, ಯಾರ್ಯಾರು ಮರ್ಯಾದೆ ಕೊಡಾಕತ್ತಿಲ್ಲ ನನಗೆ. ಅದ್ರ ಬೇರೆ ಅವ್ವ ಎಷ್ಟು ಕೆಲಸ ಹೇಳ್ತಾಳ ಗೊತ್ತೇನ? ನನಗೆ ಓದಾಕ ಆಗವಲ್ದಾಗೈತಿ. ನಾನು ಓದಿದ್ರೆ ನನಗೆ ಒಂದು 5 ಲಕ್ಷ ರೂಪಾಯಿ ಸಂಬಳ ಸಿಗ್ತೈತಿ.
ನೋಡುವ, ನೀನು ಓದ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ನೀ ಮನ್ಯಾಗ ಇರುವಷ್ಟು ದಿವಸ ನಿಮ್ಮ ಅವ್ವಗೆ ಸಹಾಯ ಮಾಡಂತ ಕೇಳ್ಕೊಂತೀನಿ. ಯಾಕಂದ್ರ ಆಕಿಗೂ ನೀಗಂಗಿಲ್ಲ, ವಯಸ್ಸಾಗೈತಿ, ಎದುರು ಸುರು ಬಿಡ್ಕೊಂತ ಕೆಲಸ ಮಾಡಾಕತ್ತಿದ್ಲು. ಈಗ ನಾಳೆ ಆಕಿ ಯಾರೋ ಒಬ್ಬಾಕಿ ಚಂದ್ರಿ ಮಗಳಂತ ಆಕಿನ ಹತ್ರ ಮಾತಾಡ್ ಬರ್ತೀನಿ ಅಂತ ಅಂದಾಳ. ಆಕಿ ಬಂದ್ರು ಚಲೋ, ಇಲ್ಲಾಂದ್ರ ಪಾಪ ನಿಮ್ಮ ಅವ್ವನ ಡೋಕ್ಬೇಕು. ನೀವ್ ಒಂದಿಟ್ಟು ಕೈ ಕೆಳಗ ಆಸ್ರದ ಆಕಿಗೂ ಸಹಾಯ ಆಕೇತ್ವ.
ಯಪ್ಪ, ನೀ ಯಾಕೆ ಹಿಂಗೆ ಭಾಳ ಕಠೋರ ಆಗಿಬೇಪ? ಅದು ನನ್ನ ಮೇಲೆ ಎಷ್ಟು ಪ್ರೀತಿ ಇತ್ತು ನಿನಗೆ, ನೀ ಇಷ್ಟು ಬದಲಾಗ್ತಿ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಈಗ ನಾನು ಒಬ್ಬಕಿನ ಬಂದ್ರೆ ನೀನು ಚಂದ ನೋಡ್ಕೊಳಕತ್ತಿಲ್ಲ. ಒಂದ್ ವೇಳೆ ನಾನು ನನ್ನ ಮಕ್ಕಳ ಸಮೇತ ಬಂದಿದ್ರೆ ಏನು ಮಾಡ್ತಿದ್ರಿ? ನಿಮ್ಗೆ ನೋಡ್ಕೊಳಕ್ ಹಾಕಿತ್ತೇನ?
ನೋಡುವ, ನಿನ್ ಮಕ್ಳ ಸಮೇತ ಬಂದಿದ್ರ ನಾನು ಜವಾಬ್ದಾರಿ ಹೊತ್ತುತ್ತಿದ್ದೆ. ಈಗ ನೀನು ಗಂಡನು ಬಿಟ್ಟಿ, ಮಕ್ಕಳನ್ನು ಬಿಟ್ಟಿ, ಎಲ್ಲಾರನು ಬಿಟ್ಟಿದಿ. ಈಗ ಆಡೋರ್ ಬಾಯ್ಗ ನನಗ್ ಮಾತ್ ಕೊಡಕ್ ಆಗಂಗಿಲ್ವಾ ಯವ್ವ? ನಿನ್ ಮಗಳ ಗಂಡನ್ ಬಿಟ್ಟು ಬಂದಾಳ, ಮಕ್ಕಳ ಮೇಲಂತೂ ಒಂದ್ ಇಟೀಟು ಪ್ರೀತಿ ಅನ್ನೋದೇ ಇಲ್ಲ. ಇನ್ನೂ ಯಾರಿಗೂ ಸುದ್ದಿ ಹತ್ತಿಲ್ ತಗೋ, ಹತ್ತತಂದ್ರ ಆಮೇಲೆ ಎಲ್ಲಾರ ಮಾತು ಕೇಳಕ್ ನಾ ತಯಾರಿಲ್ವಾ ಯವ್ವ? ಆದಷ್ಟು ಜಲ್ದಿ ನೀ ಎಲ್ಲಾರ ಕೆಲಸ ಹುಡ್ಕೊಂಡು ಅಲ್ಲೇ ಹೋಗಿ ಇರೋ ವ್ಯವಸ್ಥೆ ಮಾಡ್ಕೋ. ನಾನು ಬೇಕಂದ್ರ ಬಂದು ಹೋಗಿ ಮಾಡ್ತೇನೆ, ನಿಮ್ಮ ಅವ್ವ ಬೇಕಂದ್ರ ಒಂದಿಷ್ಟು ದಿವ್ಸ ಬರ್ತಾಳ, ಬಂದು ಹೋಗಿ ಅದು ಮಾಡ್ತಿರ್ತಾಳ. ನಿನಗ ಹೇಳೋ ಅಷ್ಟು ಹೇಳೇನಿ, ಮುಂದಿಂದ ನಿನಗವ ಹೋಗ್ಲತ್ಲಾಗ ನಿಮ್ಮ ಅವ್ವಗ ಒಂದಿಟ್ಟು ಆಸ್ರಾಕಿ ಅಂತಂದ್ರ ಅದನ್ನು ಆಗುವಲ್ಲಿ. ನೀನು ನಿನ್ ಪಾಡಿಗೆ ನೀ ಇರ್ತಿ, ಕುಂದಿರ್ತಿ, ತಿಂತಿ, ಉಂತಿ, ಮಕ್ಕೋತಿ, ನೀ ಏನ್ ಮಾಡ್ತಿ ಅನ್ನೋದ ನನಗೆ ಗೊತ್ತಾಗ್ವಲ್ದು. ಯಾವಾಗ್ಲೂ ರೂಮ್ ಸೇರ್ಕೊಂಡು ಕುಂತ್ ಬಿಟ್ಟಿರ್ತಿದಿ. ನಿನಗ ಅಪ್ಪನೂ ಬೇಡ, ಅವನು ಬೇಡ, ತಮ್ಮನೂ ಬೇಡ, ತಂಗಿನೂ ಬೇಡ. ತಮ್ಮಗೀಗ ಕೂಸಾಗೈತಿ, ಅದನ್ನ ನೋಡಾಕ್ ಒಂದೀಟರ ಹೋಗಾರ ಬರೋಣಂತ ವಿಚಾರ ಬಂದೈತೆ ನಿನಗ.
ಯಪ್ಪ, ನಾ ಹೋದ್ರ ಎಲ್ಲರೂ ಏನಾರ ಕೇಳ್ತಾರ, ನಂಗೆ ಉತ್ತರ ಕೊಡಕ್ ಆಗಂಗಿಲ್ಲ.
ಹೋಗ್ಲಿ ಬಿಡು, ನಿಮ್ಮವ್ವ ನಾಷ್ಟ ಮಾಡಿಟ್ಟ, ತಿನ್ನಾಕರ ಬರ್ತಿ ಇಲ್ಲ?
ಹ್ಞೂ, ಬಂದೆಪ್ಪ.
ಏನ್ ಹೇಳೋದ ಏನ ಈಕೀಗ?
ಇವ್ರಿಗೆ ಹಿಂಗೆ ಮಾತಾಡ್ಬೇಕು, ಇಲ್ಲ ಅಂದ್ರೆ ನನ್ನ ಹುರಿದು ಮುಖ್ಯ ಬಿಡ್ತಾರೆ. ಏನು ಎಲ್ಲೂ ಏನು ನನಗೆ ದಾರಿನ ಸಿಗುವಲ್ದು. ಹಾಂ, ಇವತ್ತು ನಮ್ಮ ಅಪ್ಪ ಅವನ್ನ ಹೆಂಗಾರ ಮಾಡಿ ಮನೆ ಬಿಟ್ಟು ಹೊರಗೆ ಕಳಿಸ್ತೇನೆ. ಆಮೇಲೆ ಹೋಗಿ ತಿಜೋರಿ ಒಳಗೆ ಹುಡುಕ್ತೇನೆ, ಎಲ್ಲೆಲ್ಲಿ ಏನೇನು ಪೇಪರ್ಸ್ ಅದಾವ ನೋಡ್ತೇನೆ. ಎಲ್ಲರ ಒಂದಿಟ್ಟು ಹಿಂಟು ಸಿಕ್ಕರ ಸಿಗ್ಬೋದು. ಅಷ್ಟ ಮಾಡೋಣ. ಮೊದ್ಲು ಈ ಮನೆ ನನ್ನ ಹೆಸ್ರಿಗೆ ಮಾಡ್ಕೋಬೇಕು. ಆಮೇಲೆ ಮುಂದಿಂದ ಮುಂದೆ ಯಾರಾರ ಏನಾರ ನನಗೆ ಮನೆ ಬಿಟ್ಟು ಹೋಗಂತ ಅಂದ್ರೆ ಇದು ನನ್ನ ಮನೆ ಅಂತಂದು ಹೇಳಿ ಅವ್ರನ್ನ ಹೊರಗೆ ಹಾಕ್ಬೋದು.